ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನು ಅಂತ ನೀವೇನಾದರೂ ಕೇಳೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದು ಹಾಗೆ ಇಪ್ಪತ್ತಾರನೇ ಕಂತಿನ ಹಣ ಬಂದು ಎಷ್ಟು ಜಿಲ್ಲೆಗೆ ಬಿಡುಗಡೆ ಆಗಿದೆ, ಹಾಗೆ ಬಿಡುಗಡೆ ಆಗದೇ ಇರುವಂಥವ್ರು ಏನು ಮಾಡಬೇಕು, ಇದ್ರ ಬಗ್ಗೆ ಸದನದಲ್ಲಿ ಏನು ಮಾತುಕತೆ ನಡೀತಿದೆ ಅಂತ ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಹಣ ಬಂದು ಆಲ್ರೆಡಿ ಬಿಡುಗಡೆ ಆಗಿದೆಯಾ, ಆಗಿದ್ರೆ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಹಾಗೆ ಐವತ್ತೆರಡು ಸಾವಿರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ತಡೆ ಹಿಡಿಯಲಾಗಿದೆ. ಈ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಇದು ಇತ್ಯರ್ಥ ಆಗುತ್ತಾ, ಇಲ್ಲಾಂತಂದರೆ ಹೀಗೆ ತಡೆ ಹಿಡಿತಾರ? ಇದಕ್ಕೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು ಅಂತಂದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರ ನೋಡಿ, ವಿಡಿಯೋ ಫುಲ್ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಹೇಳ್ತಾ
ಬನ್ನಿ ವಿಡಿಯೋನ ಶುರು ಮಾಡೋಣ. ಐವತ್ತೆರಡು ಸಾವಿರ ಮಹಿಳೆಯರಿಗೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳಿಗೆ ಐವತ್ತೆರಡು ಸಾವಿರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಿಲ್ಲ. ಯಾಕೆ, ಸಮಸ್ಯೆ ಏನಾಗಿದೆ ಅಂತ ಅಂದ್ಬಿಟ್ಟು ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು ಅಂತ ತಿಳ್ಕೊಬೇಕಲ್ವಾ? ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಐವತ್ತೆರಡು ಸಾವಿರ ಮಹಿಳೆಯರಿಗೆ ಹಣ ಜಮೆ ಆಗ್ತಾ ಇಲ್ಲ. ಯಾಕೆ, ಏನು ಕಾರಣ? ಜಿ ಎಸ್ ಟಿ ಮತ್ತು ಆದಾಯ ತೆರಿಗೆ. ಹೌದು, ಜಿ ಎಸ್ ಟಿ ಮತ್ತು ಆದಾಯ ತೆರಿಗೆ ಯಾರ್ಯಾರು ಪಾವತಿಸುತ್ತಿರುತ್ತಾರೋ ಅಂಥವ್ರಿಗೆ ಈ ಕಾರಣದಿಂದ ಹಣ ಬಂದು ಜಮೆ ಆಗ್ತಾ ಇಲ್ಲ. ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೀಗಂತ ತಿಳಿಸಿದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ, ಅಧಿವೇಶನದ ವಿಧಾನ ಪರಿಷತ್ ಕಲಾಪದಲ್ಲಿ ಸದಸ್ಯರಾದ ಪಿ ಎಚ್ ಪೂಜಾರ ಅವರ ಪ್ರಶ್ನೆಗೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿ ತಿಳಿಸಿದ್ದಾರೆ. ಏನೆಂದು, ಜಿ ಎಸ್ ಟಿ ಹಾಗೂ ಆದಾಯ ತೆರಿಗೆ ಕಟ್ಟುತ್ತಿದ್ದಾರೆ ಎಂದು ಸುಮಾರು ಐವತ್ತೆರಡು ಸಾವಿರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗುತ್ತಿಲ್ಲ. ಈ ಪೈಕಿ ಸುಮಾರು ಇಪ್ಪತ್ತು ಸಾವಿರ ಫಲಾನುಭವಿಗಳ ಸಮಸ್ಯೆಯನ್ನು ಇತ್ಯರ್ಥಪಡಿಸಲಾಗಿದ್ದು, ಇನ್ನು ಉಳಿದವರ ಸಮಸ್ಯೆಯನ್ನು ಸರಿಪಡಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇವಾಗ ಇಪ್ಪತ್ತು ಸಾವಿರ ಮಹಿಳೆಯರನ್ನ ಜಿ ಎಸ್ ಟಿ ಪೇಯರ್ಸ್ ಅಲ್ಲ ಅಂತ ಅಂದ್ಬಿಟ್ಟು ಇವ್ರಿಗೆ ಹಣ ಬರೋದಕ್ಕೆ ಶುರು ಆಗಿದೆ. ಹಾಗೆ ಯಾವ್ಯಾವ ಜಿಲ್ಲೆಗೆ ಹಣ ಬಂದು ಜಮೆ ಆಗ್ತಿದೆ, ಈಗಾಗಲೇ ಎರಡು ಸಾವಿರ ಹಣ ಅಲ್ಲ ನಾಲ್ಕು ಸಾವಿರ ಹಣನ ನಾವು ಜಮೆ ಮಾಡಿದ್ದೇವೆ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗೆ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಬಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದಲ್ಲ. ಈ ನಾಲ್ಕು ಸಾವಿರ ಹಣನ ನಾವು ಆಲ್ರೆಡಿ ಜಮೆ ಮಾಡಲಾಗಿದೆ. ಇನ್ನು ಮಹಿಳೆಯರ ಖಾತೆಗೆ ಜಮೆ ಆಗಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇನ್ನು ಇನ್ನುಳಿದಿರುವ ಮೂರು ಕಂತಿನ ಹಣನ ಸಿ ಎಂ ಸಿದ್ದರಾಮಯ್ಯ ಅವರು ಯಾವಾಗ ಹೇಳ್ತಾರೋ ಆವಾಗ ನಾವು ಜಮೆ ಮಾಡುವುದಾಗಿ ಹೇಳಿದ್ದೇವೆ. ನನ್ನ ಕೆಲಸನ ನಾನು ಮುಗಿಸಿದ್ದೀನಿ ಅಂತ ಅಂದ್ಬಿಟ್ಟು ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವರ ಮುಂದೆ ತಿಳಿಸಿಕೊಟ್ಟಿದ್ದಾರೆ. ಹಾಗಿದ್ರೆ ಎರಡು ಸಾವಿರ ಹಣ ಯಾವಾಗ ಬರುತ್ತೆ? ಈಗಾಗಲೇ ಎರಡು ಸಾವಿರ ಹಣ ಬಂದು ಆಲ್ರೆಡಿ ಜಮೆ ಆಗ್ತಾ ಬರ್ತಾ ಇದೆ. ಹೌದು, ಬೀದರ್ ಆಗಿರ್ಬೋದು, ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಇಷ್ಟು ಜಿಲ್ಲೆಗಳಿಗೂ ಕೂಡ ಆಲ್ರೆಡಿ ಹಣ ಬಂದು ಬಿಡುಗಡೆ ಆಗುವ ಪ್ರೋಸೆಸ್ ನಡೀತಾ ಇದೆ. ಒಟ್ಟಿಗೆ ಹಣ ಬಂದು ಜಮೆ ಆಗ್ತಾ ಇಲ್ಲ. ಒಟ್ಟಿಗೆ ಹಣ ಬಂದು ಜಮೆ ಆಗಿಬಿಟ್ಟಿದ್ಯಾ, ಹಾಗಾದರೆ ಎಲ್ರಿಗೂ ಕೂಡ ಹಣ ಬಂದು ಜಮೆ ಆಗಿದೆಯಾ ಅಂತ ಕೇಳೋದಾದರೆ ಇಲ್ಲ. ಒಂದು ಜಿಲ್ಲೆಗೆ ಮೂರು ಹಂತವಾಗಿ ಹಣ ಬಂದು ಬಿಡುಗಡೆ ಆಗ್ತಿರುವಂತಹ ಪ್ರಕ್ರಿಯೆನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಯ್ಯೋ, ಮೈಸೂರು ಜಿಲ್ಲೆಗೆ ಹಣ ಬಂದಿದೆಯಾ, ನಮಗಿನ್ನೂ ಬಂದಿಲ್ಲ, ಕಲಬುರ್ಗಿಗಾಲೆ ಹಣ ಬಂದಿದೆಯಾ, ನಮಗಿನ್ನೂ ಬಂದಿಲ್ಲ ಅಂತ ಅಂದ್ಬಿಟ್ಟು ಯಾರೂ ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೂ ಕೂಡ ಆದಷ್ಟು ಬೇಗ ಹಣ ಬಂದು ಜಮೆ ಹಾಗೆ ಆಗುತ್ತೆ. ಹಾಗೆ ಯಾರ್ಯಾರು ಜಿ ಎಸ್ ಟಿ ಪೇಯರ್ಸ್ ಇದ್ದಾರೋ ಅವ್ರಿಗೆಲ್ರಿಗೂ ಕೂಡ ಹಣ ಬರೋದಿಲ್ಲ, ಇದನ್ನು ತಿಳ್ಕೊಬೇಕಾಗಿದೆ. ಹಾಗೆ ಯಾರ್ಯಾರು ಆಧಾರ್ ಕಾರ್ಡ್ನ ಫೋನ್ ನಂಬರ್ ಲಿಂಕ್ ಮಾಡಿಲ್ವೋ ಅವ್ರಿಗೂ ಕೂಡ ಹಣ ಬರೋದಿಲ್ಲ. ಹಾಗೆ ಬ್ಯಾಂಕ್ ಖಾತೆಗೆ ಯಾರ್ಯಾರು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಲ್ವೋ ಅವ್ರಿಗೂ ಕೂಡ ಹಣ ಬರೋದಿಲ್ಲ. ಫೋನ್ ನಂಬರ್ ಯಾರು ಲಿಂಕ್ ಮಾಡಿಲ್ವೋ ಅವ್ರಿಗೆ ಹಣ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ಎಸ್ ಎಮ್ ಎಸ್ ಬರೋದಿಲ್ಲ, ಮೆಸೇಜ್ ಬರೋದಿಲ್ಲ. ಯಾರ್ಯಾರು ಫೋನ್ ನಂಬರ್ನ ಲಿಂಕ್ ಮಾಡಿದಾರೋ ಅಕೌಂಟ್ಗೆ ಅವರೆಲ್ಲರಿಗೂ ಕೂಡ ಖಾತೆಗೆ ಹಣ ಬಂದ ತಕ್ಷಣ ಮೆಸೇಜ್ ಕೂಡ ಬರುತ್ತೆ. ಮನೇಲೆ ಕುತ್ಕೊಂಡು ನೋಡ್ಕೋಬೋದು. ಯಾರು ಕೂಡ ಬ್ಯಾಂಕ್ ಹತ್ರಕ್ಕೆ ಅಲೆಯುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ. Thank you so much.